ಫಸ್ಟ್ ಒಂದು ಸತಿ ಎದೆ ಇಲ್ಲಿ ಒಂಥರ ಗಂಟಂಗಾಗಿತ್ತು. ರೀಸೆಂಟಾಗಿ ಕೈಯೆಲ್ಲ ಊದಕ್ಕೆಲ್ಲ ಶುರುವಾಯಿತು. ಅಂದರೆ ಒಂದು ಸೈಡ್ ರಿಮೂವ್ ಆಗಿ ಮಾಡಿದ್ದಾರೆ ಅದೇನೆಲ್ಲ. ಇನ್ಸ್ಟಾದಲ್ಲಿ ಯಾರೋ ಹೇಳಿದರು ನೋಡಬೇಕಾದ್ರೆ ಹಿಂಗೆ ಚೆನ್ನಾಗಿದೆ, ಬೆಸ್ಟ್ ಇದೆ ಅಂತ. ಹಂಗಾಗಿ ಲಾಸ್ಟ್ ಟೈಮ್ ಬಂದು ತಗೊಂಡೋಗಿದ್ದೆ. ಇವಾಗ ಅಷ್ಟೇ ಸೆಕೆಂಡ್ಗಿಂತ ಕಮ್ಮಿ ಆಗಿದೆ. ನನ್ನ ಹೆಸರು ಶರತ್ತು, ಹಾಸನ ಬೇಲೂರಿಂದ ಬಂದಿರೋದು. ಪೇಷಂಟ್ ನಮ್ಮ ಅಮ್ಮನೇ ಜಯಲಕ್ಷ್ಮಿ. ಫಸ್ಟ್ ಒಂದ್ಸತಿ ಎದೆ ಇಲ್ಲಿ ಒಂಥರ ಗಂಟಂಗಾಗಿತ್ತು ಲೆಫ್ಟ್ ಸೈಡಲ್ಲಿ. ಅವಾಗ ಗೊತ್ತಾಗಿದ್ದು 2 ಟೈಮ್ ಆಪರೇಷನ್ ಆಗಿತ್ತು. ಒನ್ ಟೈಮ್ ಆಪರೇಷನ್ ಆಗಿ ಕೀಮೋ ಆಗಿದೆ, ಕೀಮೋ ಜೊತೆಗೆ 2 ಥೆರಪಿನೂ ಆಗಿದೆ. ಅದಾದ್ಮೇಲೆ ಮತ್ತೆ ಅದು ಆಪರೇಷನ್ ಆಗಿದ್ದ ಜಾಗದಲ್ಲಿ ಇಷ್ಟು ಸ್ವಲ್ಪ ಓಪನ್ ಥರ ಆಗ್ಬಿಟ್ಟು ಬ್ಲಡ್ ಆಗ್ತಾಯಿತ್ತು, ಬ್ಲೀಡಿಂಗ್ ಆಗ್ತಾಯಿತ್ತಲ್ವಾ, ಹಂಗ್ಬಿಟ್ಟು ಸುಮ್ಮನೆ ಇದ್ವಿ. ರೀಸೆಂಟಾಗಿ ಕೈಯೆಲ್ಲ ಊದಕ್ಕೆಲ್ಲ ಶುರುವಾಯಿತು. ಅದಕ್ಕೋಸ್ಕರ ಇನ್ಸ್ಟಾದಲ್ಲಿ ಯಾರೋ ಹೇಳಿದ್ರು ನೋಡ್ಬೇಕಾದ್ರೆ ಹಿಂಗೆ ಚೆನ್ನಾಗಿದೆ, ಬೆಸ್ಟ್ ಇದೆ ಅಂತ. ಹಂಗಾಗಿ ಲಾಸ್ಟ್ ಟೈಮ್ ಬಂದು ತಗೊಂಡೋಗಿದ್ದೆ. ಇವಾಗ ಅಷ್ಟೇ ಸೆಕೆಂಡ್ಗಿಂತ ಕಮ್ಮಿ ಆಗಿದೆ. ಸೊ ಅದಕ್ಕೆ ನಂಗೆ ಒಳ್ಳೆ ರಿಸಲ್ಟ್ ಬಂತು. ಹಂಗಾಗಿ ನಾನು ಬರಲಿಲ್ಲ, ನಮ್ಮ ಅಮ್ಮನೇ ಫೋರ್ಸ್ ಮಾಡಿ ಕಳಿಸಿದ್ದು, ಹೋಗಿ ತಗೊಂಡ್ ಬಾ ತಗೊಂಡ್ ಬಾ ಅಂತ ಹೇಳಿ. ಹಂಗಾಗಿ ಬಂತ ಅಂತ. ಇದು ಸೆಕೆಂಡ್ ಟೈಮ್ ಅಂತ breast cancer ಅಂದ್ರೆ ಒಂದ್ ಸೈಡ್ ರಿಮೂವ್ ಮಾಡಿದ್ದಾರೆ, ಅದೇನೆಲ್ಲ ಆಪರೇಷನ್ ಆಗಿದೆ. ಒಂದ್ 2 ವರ್ಷ ಆಗಿದೆ ಅಂತ. ಅದೇ ಫಸ್ಟು ಕೈಯೆಲ್ಲ ಸಿಕ್ಕಾಪಟ್ಟೆ ಊದಿತ್ತು, ಆ ರೂಮ್ ಬಿಟ್ಟು ಎಲ್ಲ ಹೋಗ್ತಾ ಇರ್ಲಿಲ್ಲ. ಇವಾಗ ಮನೇಲಿ ಅಡ್ಡಾಡ್ತಾರೆ, ಅವ್ರಿಗೆ ಅವ್ರ ಊಟ ಅವರೇ ಮಾಡ್ತಾರೆ. ಈಗ ಸ್ವಲ್ಪ ಪರವಾಗಿಲ್ಲ, ಬೆಟರ್ ಇದೆ ಈಗ. ಊಟ ಎಲ್ಲ ಆರಾಮ್ ಮಾಡ್ತಾರೆ. ಇಲ್ಲಿ ಇದು ಸೆಕೆಂಡ್ ಟೈಮ್ 3 ತಿಂಗಳಿಂದ ತಗೊಂತಿದ್ದೀನಿ ಅನ್ಸುತ್ತೆ. ಅದೇ ಇದನ್ನೇ ಕಂಟಿನ್ಯೂ ಮಾಡಿ, ಯಾಕಂದ್ರೆ ಚೆನ್ನಾಗಿ ಬಂದಿದೆಯಲ್ಲ ಇವಾಗ, ಇದನ್ನೇ ಕಂಟಿನ್ಯೂ ಮಾಡಿ ಓಡಾಡ್ತಿದ್ದೀರಲ್ಲ ಪರವಾಗಿಲ್ಲ ಅಂತ ಅಂದ್ರು. ಇಲ್ಲ ಇವಾಗ ಸ್ಕ್ಯಾನಿಂಗ್ ಏನು ಹೇಳಿಲ್ಲ, 3ನೇ ಕೀಮೋ ಆಗಿದೆ, ಇನ್ನು ಎಷ್ಟೊಂದು ಕೀಮೋ ಇದೆ, ಇನ್ನು 2 ಕೀಮೋ ಇದೆ, ಒಟ್ಟು 6 ಕೀಮೋ ಹೇಳಿದ್ರು. ನಾವು ಕೀಮೋ ಅದು ಮಾಡಿಸ್ತಾ ಇದೀವಿ, ಜೊತೆಗೆ ಇದು ಆಯುರ್ವೇದ ಒಂದು ಇರಲಿ ಅಂತ ತಗೊಳ್ತಾ ಇದೀವಿ. Thank you ma'am.